ಮನಸ್ಸೇ ಬಂಧನ ಮತ್ತು ಮೋಕ್ಷಕ್ಕೆ ಕಾರಣ ಮಾತಾಜಿ ಜ್ಯೋತ್ಸ್ನಾಮಯಿ ಹೇಳಿಕೆ. ಮನಸ್ಸೇ ಬಂಧನಕ್ಕೂ ಮತ್ತು ಮೋಕ್ಷಕ್ಕೂ ಕಾರಣ ಅಂತ ಕನಕಪುರದ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದಂಥ ಮಾತಾಜಿ ಜ್ಯೋತ್ಸ್ನಾಮಯಿಯವರು ತಿಳಿಸಿದರು. ನಗರದ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಆಯೋಜಿಸಿದಂಥ ವಿಶೇಷ ಸತ್ಸಂಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಆಶೀರ್ವಚನ ನೀಡಿದರು. ಮಹಾತ್ಮರ ಜೀವನ ಮತ್ತು ಸಂದೇಶಗಳ ಅಧ್ಯಯನ ಹಾಗೂ ಅನುಸರಣೆಯಿಂದ ನಮ್ಮ ಮನಸ್ಸು ನಿಯಂತ್ರಣಕ್ಕೆ ಬರುತ್ತದೆ. ನಿಯಂತ್ರಣಕ್ಕೆ ಬಂದ ಮನಸ್ಸಿನಿಂದ ಸುಖ ದುಃಖಗಳನ್ನು ಸಮಾನವಾಗಿ ಎದುರಿಸುವ ಧೈರ್ಯ ಬರುತ್ತದೆ. ಅದರಿಂದಾಗಿ ಮನಸ್ಸಿದ್ದರೆ ಮಾರ್ಗ ಅಂತ ನಮ್ಮ ಹಿರಿಯರು ತಿಳಿಸಿದ್ದಾರೆ ಅಂತ ಹೇಳಿದ್ರು. ಈ ಸತ್ಸಂಗದ ಪ್ರಯುಕ್ತ ವಿಶೇಷ ಭಜನೆ ಮತ್ತು ಆರತಿ ನಡೆಯಿತು. ಈ ಸತ್ಸಂಗದ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿ, ಸದ್ಭಕ್ತರಾದ ಮಯೂರಿ ಮತ್ತು ಹೂವಿನ ಲಕ್ಷ್ಮೀದೇವಮ್ಮ, ಪಂಕಜ ಸುಧಾಮಣಿ, ಶ್ರೀಮತಿ ಜಿ ಯಶೋಧ ಪ್ರಕಾಶ್, ಯತೀಶ್ ಎಂ ಸಿದ್ದಾಪುರ್, ವನಜಾಕ್ಷಿ ಮೋಹನ ಮತ್ತು ಸುರೇಶ್ ನಾಗರಾಜ್, ಉಷಾ ಶ್ರೀನಿವಾಸ್, ಮಂಜುಳಾ ಉಮೇಶ್, ಚೇತನ ಋತಿಕಾ, ಶೈಲಜಾ ಶ್ರೀನಿವಾಸ್ ಮತ್ತು ರಶ್ಮಿ ವಸಂತ ಮತ್ತು ಸಂಗೀತ ವಸಂತಕುಮಾರ, ಪ್ರತೀಕ್ಷಾ ಯಶಸ್ವಿ ಮತ್ತು ಧ್ರುವನಾರಾಯಣ, ನಿಖಿಲೇಶ ಯಾದವ್ ಸೇರಿದಂತೆ ಸದ್ಭಕ್ತರು ಭಾಗಿಯಾಗಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್.
ನಾನು ಗೈವ ಕರ್ಮದಿ ನಿನ್ನ ಇಚ್ಛೆ ಪೂರ್ಣವಾಗಲೆನ್ನ ಜೀವ ಧರ್ಮದಿ ತಳೆಯಲೆನ್ನ ಜ್ಞಾನ ನಿನ್ನ ಚರಮ ಶಾಂತಿಯ ಬೆಳಗಲೆನ್ನ ಪ್ರಾಣ ನಿನ್ನ ಪರಮಕಾಂತಿಯ ನನ್ನ ನಳಿಸು ನೀನೆ ನೆಲಸು ಹೃದಯ ಪದ್ಮದಲದಲ್ಲಿ ಮಣಿಯಲೆನ್ನ ಶಿರವು ನಿನ್ನ ಚರಣ ಧೂಳಿತಲದಲ್ಲಿ ಮಣಿಯಲೆನ್ನ ಶಿರವು ನಿನ್ನ ಚರಣ ಧೂಳಿತಲದಲ್ಲಿ.
ಇಷ್ಟು ಇವತ್ತು ಇಷ್ಟು ಸಾವಿರ ಜನಕ್ಕೆ ಇದು ಮಾಡಿ ಅಡುಗೆ ಮಾಡಿ ಅಂತ ಹೇಳ್ತಾರೆ. ಆಮೇಲೆ ಇಷ್ಟು ಅಂತ ಹೇಳಿದಾಗ ನಾವು ಕರೆಕ್ಟಾಗಿ ಮಾಡ್ತೀವಿ. ಧರ್ಮರಾಯನಿಗೆ ಆಶ್ಚರ್ಯ, ಅದು ಹೆಂಗೆ ಪ್ರತಿದಿನ ಅಡುಗೆ ಅಷ್ಟೇ ಆಗುತ್ತೆ, ಇಷ್ಟು ಜನ ಸತ್ತೋದ್ರು ಅಂತ ಹೆಂಗೆ ಗೊತ್ತಾಗುತ್ತೆ ಅಂತ ಅವನಿಗೆ ಆಶ್ಚರ್ಯ. ಅವನು ಕಾಶಿರಾಜನ್ಗೆ ಹೋಗಿ ಕೇಳ್ತಾನೆ, ಹೀಗೆ ಹೇಗೆ ಸಾಧ್ಯ ಇದು ಅಂತ ಹೇಳಿದಾಗ, ಆಗ ಅವನು ಕಾಶಿರಾಜ ಹೇಳ್ತಾನೆ, ನೋಡಿ ನನಗೂ ಇದೇನು ಗೊತ್ತಿಲ್ಲ, ಆದರೆ ನಾನು ಕೃಷ್ಣನ್ಗೆ ಪ್ರತಿದಿನ ಊಟಕ್ಕೆ ಬಡಿಸ್ತೀನಲ್ಲ, ಅದರಲ್ಲಿ ಕೃಷ್ಣ ಗೋಡಂಬಿ ಬಡಿಸಿರ್ತೀನಿ. ಗೋಡಂಬಿ ಬಡಿಸಿರೋದಾಗ ಅವನು ಎಷ್ಟು ಗೋಡಂಬಿಯನ್ನು ಮಿಕ್ಕಿಸ್ತಾನೋ ಅದ್ರ ಮೇಲೆ ನಾನು ಅವತ್ತು ಅಡುಗೆ ಮಾಡ್ತೀನಿ. ಅವನು ಒಂದು ವೇಳೆ ಏನು ಒಂದು ಗೋಡಂಬಿ ಹಂಗೆ ಬಿಟ್ಟಿತ್ತ ಅಂತ ಹೇಳಿದ್ರೆ ಒಂದು ಸಾವಿರ ನಾನು ಊಟವನ್ನು ಅವತ್ತು ಮಾಡಿಸ್ತೀನಿ. ಆಮೇಲೆ ಒಂದು ವೇಳೆ ಅರ್ಧ ಗೋಡಂಬಿ ಬಿಟ್ಟಿತ್ತಂದರೆ ಐದುನೂರು ಜನಕ್ಕೆ ಊಟ ಮಾಡಿ, ಈ ಥರ ಅದನ್ನ ಲೆಕ್ಕ ಮಾಡಿಕೊಂಡು ಮಾಡ್ತೀನಿ. ಭಗವಂತನ ಸ್ಮರಣೆಯಲ್ಲಿ ನಾವು ಪ್ರತಿಯೊಂದು ವಸ್ತುಗಳನ್ನ ನಾವು ಕನೆಕ್ಟ್ ಮಾಡ್ಕೋಬೇಕು. ಈ ಥರ ರಾಮಕೃಷ್ಣರು ಪ್ರತಿಯೊಂದರಲ್ಲೂ ಭಗವಂತನನ್ನ ಕಾಣ್ತಾ ಇದ್ರು. ಆಮೇಲೆ ಕೇವಲ ಅವರೇನು ಒಳ್ಳೆ ವಸ್ತುಗಳಲ್ಲಿ ಭಗವಂತ ಅಲ್ಲ, ಕೆಟ್ಟ ವಸ್ತುಗಳಲ್ಲಿ ಸಹಿತ ಅವ್ರು ಭಗವಂತನನ್ನೇ ಕಾಣ್ತಾ ಇದ್ರು. ಸಚರಾಚರ ವಸ್ತುಗಳಲ್ಲೂ ಸಹಿತ ಭಗವಂತನನ್ನೇ ಕಾಣ್ತಾ ಇದ್ರು. ಅವ್ರು ಒಂದ್ಸಲ ಹೋಗ್ಬೇಕಾದ್ರೆ ಒಬ್ಬ ವೇಶ್ಯೆಯನ್ನ ನೋಡ್ತಾರೆ ದಾರಿಲಿ. ವೇಶ್ಯೆ ನೋಡಿದ ತಕ್ಷಣ ಅವ್ರಿಗೆ ಏನ್ ನೆನಪಾಯ್ತು? ಭಗವತಿ ನೆನಪಾಗ್ಬಿಡ್ತು. ಜನನಿ ಜಗಜ್ಜನನಿ ಎಲ್ಲರ ರೂಪದಲ್ಲೂ ಇದ್ದಾಳಲ್ವಾ ಅಂತ ಹೇಳ್ಬಿಟ್ಟು ಅವ್ರಿಗೆ ಭಗವತಿಯ ನೆನಪಾಗ್ಬಿಡ್ತು. ಹೀಗೆ ಅವರು ಪ್ರತಿಯೊಬ್ಬರಲ್ಲೂ ಏನು ದೇವರನ್ನ ಕಾಣ್ತಾ ಇದ್ರು, ಭಗವಂತನ ಒಂದು ಧ್ಯಾನದಲ್ಲಿ ಅವರು ಮುಳುಗ್ತಾ ಇದ್ರು.
ಸಿಡಿಲ ಸ್ನಿಗ್ಧ ಮೊಳಗಿನಿಂದ, ಸಿಡಿಲ ಸ್ನಿಗ್ಧ ಮೊಳಗಿನಿಂದ, ಶಕ್ತಿ ಶ್ರದ್ಧೆ ಹೊಡೆ ಹಾರಿಸಿದೆ, ಸಿಡಿಲ ಸ್ನಿಗ್ಧ ಮೊಳಗಿನಿಂದ, ಶಕ್ತಿ ಶ್ರದ್ಧೆ ಹೊಡೆ ಹಾರಿಸಿದೆ, ಧೈರ್ಯ ಸ್ಥೈರ್ಯ ಸತ್ಯಜ್ಞಾನ ತಪೋನಿಧಿಗೆ ವೀರ್ಯ ಧೈರ್ಯ ತ್ಯಾಗಗಳಿಗೆ ಸತ್ಯಜ್ಞಾನ ತಪೋನಿಧಿಗೆ.
ರಾಮಕೃಷ್ಣರಿಗೆ ಡೌಟ್ ಬಂದ್ಬಿಟ್ಟಿದೆ. ಹಾಗಾಗಿ ಮತ್ತೆ ಮರುದಿನ ಯೋಗಿನ್ಮ ಬಂದಾಗ ಮತ್ತೆ ಕೇಳ್ತಾರೆ, ಏನು ಎಷ್ಟು ಕೊಡ್ತಾ ಇದ್ದಾಳೆ ಅವ್ರು ಹಾಳು ಹಾಲು ನನಗೆ ಹೇಳು ಕರೆಕ್ಟಾಗಿ ಅಂತ. ಆಗ ಮತ್ತೆ ಯೋಗಿನ್ಮ ಹಿಂದಿನ ದಿನ ಹೇಳಿರ್ತಾಳಲ್ಲ ಶ್ರೀಮಾತೆಯವ್ರಿಗೆ, ಹಾಗಾಗಿ ಶ್ರೀಮಾತೆಯವರು ನೀನೇನು ಹೇಳಕ್ ಹೋಗ್ಬೇಡ ಅಂತ ಹೇಳಿದಾಗ ಅವಳು ನನ್ಗೆ ಗೊತ್ತಿಲ್ಲ ಅಂತ ಹೇಳ್ಬಿಡ್ತಾಳೆ. ಆಗ ಶ್ರೀಮಾತೆಯವರು ಬಂದಾಗ ಯೋಗಿನ್ಮ ಕೇಳ್ತಾರೆ, ನೋಡು ಅವರು ಹಾ ನೀರು ತಗೊಳ್ತಾ ಇಲ್ಲ, ಹಾಗಾಗಿ ಅವ್ರಿಗೆ ಹಾಲೇ ಕೊಡ್ತಾ ಇದ್ದೀನಿ, ಆ ಹಾಲು ಅವ್ರಿಗೆ ಸ್ವಲ್ಪ ಜಾಸ್ತಿ ಕೊಟ್ರೆ ಚೆನ್ನಾಗಿ ದಷ್ಟಪುಷ್ಟವಾಗಿ ಅವರು ಬೇಗ ಹುಷಾರಾಗ್ತಾರೆ, ಇಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ, ಬೇಗ ಅವ್ರು ಹುಷಾರಾಗೋದಿಲ್ಲ. ಹಾಗಾಗಿ ನಾನು ಶ್ರೀಮಾತೆಯವ್ರು ಏನ್ ಮಾಡ್ತಾ ಇರ್ತಾರೆ, ಅರ್ಧ ಸೇರ್ ಹಾಲನ್ನ ಚೆನ್ನಾಗಿ ಕುದಿಸಿ ಕುದಿಸಿ ಅದನ್ನ ಗಟ್ಟಿ ಮಾಡಿ ರಾಮಕೃಷ್ಣಗೆ ಪಾವು ಸೇರ್ ಕೊಡ್ತಾ ಇರ್ತಾರೆ. ಇವರು ಬೇಗ ಗುಣ ಆಗ್ತಾರೆ ಶ್ರೀರಾಮಕೃಷ್ಣರು. ಆಗ ಶ್ರೀಮಾತೆಯವ್ರು ಹೇಳ್ತಾರೆ, ನೋಡು ನಾವು ಒಬ್ಬರ ಹಿತಕ್ಕೆ ಯಾವಾಗಾದ್ರೂ ಸುಳ್ಳು ಹೇಳಿದ್ರೆ ಅದರಲ್ಲಿ ತಪ್ಪಿಲ್ಲ ಅಂತ ಹೇಳ್ತಾರೆ. ಇದನ್ನ ಸ್ವಾಮಿ ಪುರುಷೋತ್ತಮಾನಂದಜಿ ಮಹಾರಾಜ್ ಅವರು ಜೀವನ ಗಂಗಾದಲ್ಲಿ ಮತ್ತೆ ಮುಂದೆ ಎಕ್ಸ್ಪ್ಲನೇಷನ್ ಬರೀತಾರೆ. ಹಾಗಿದ್ರೆ ನಾವು ಎಲ್ಲಾ ತಾಯಿಯವ್ರನ್ನು ನಾವು ಸುಳ್ಳು ಹೇಳ್ತಾರೆ, ಸುಳ್ಳುಗಾರ್ತಿಯರು ಅಂತ ನಾವು ಹೇಳಕ್ಕಾಗೋದಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಮಕ್ಳಿಗೆ ಅವ್ರು ಊಟ ಮಾಡಿಸ್ಬೇಕಾದ್ರೆ ಏನು ಹಲವಾರು ಕತೆಗಳನ್ನ ಹೇಳಿ, ನೋಡು ಇದು ಕೊನೆ ತುತ್ತಿದೆ ಕೊನೆ ತುತ್ತಿದೆ ಅಂತ ಹೇಳ್ಬಿಟ್ಟು ಏನ್ ಮಾಡಿಸ್ತಾರೆ, ಅವ್ರಿಗೆ ಊಟ ಮಾಡಿಸ್ತಾರೆ ಅಲ್ವಾ. ಭಾವದಲ್ಲಿ ಇರ್ತಾ ಇದ್ರು, ಭಗವಂತನ ಭಾವದಲ್ಲೇ ಅವ್ರ ಮನಸ್ಸು ಯಾವಾಗ್ಲೂ ಲೀನ ಆಗಿರ್ತಾ ಇತ್ತು. ಅವರು ಒಂದ್ಸಲ ರಾಮಕೃಷ್ಣರಿಗೆ ಭಕ್ತರು ಅವ್ರಿಗೆ ಸರ್ಕಸ್ ಸರ್ಕಸ್ ತೋರಿಸ್ಬೇಕು ಅಂತ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋದಾಗ ಏನಾಗುತ್ತೆ, ರಾಮಕೃಷ್ಣರು ಸರ್ಕಸ್ ನೋಡ್ಲಿ ಅಂತ ಕರ್ಕೊಂಡು ಹೋಗ್ತಾರೆ. ಆದ್ರೆ ರಾಮಕೃಷ್ಣರಿಗೆ ಸರ್ಕಸ್ ಅಲ್ಲಿ ಹೋಗಿ ಕೂಡಿಸ್ತಾರೆ. ಕೂಡಿಸಿದಾಗ ಅಲ್ಲಿ ಏನ್ ಬರುತ್ತೆ, ಒಂದು ಎರಡು ನಿಮಿಷ ಆದ್ಮೇಲೆ ಸಿಂಹ ಬರುತ್ತೆ. ಅಲ್ಲಿ ಸಿಂಹದ ಒಂದು ಪ್ರದರ್ಶನ ಇರುತ್ತೆ, ಸಿಂಹದ ಆಟದ ಪ್ರದರ್ಶನ ಇರುತ್ತೆ. ಆಗ ರಾಮಕೃಷ್ಣರು ಅದನ್ನ ನೋಡ್ತಾರೆ. ನೋಡ್ತಾ ನೋಡ್ತಾ ಸಮಾಧಿ ಸ್ಥಿತಿಗೆ ಹೋಗ್ಬಿಡ್ತಾರೆ ರಾಮಕೃಷ್ಣರು. ಏನು ಈ ತರ ಆಗೋಯ್ತಲ್ಲ ಅಂತ ಎಲ್ಲ ಭಕ್ತರಿಗೆಲ್ಲ ಆಶ್ಚರ್ಯ ಆಗುತ್ತೆ, ಯಾಕೆ ಹಿಂಗಾಯ್ತು ಅಂತ ಹೇಳಿದಾಗ ಅವತ್ತು ಇಡೀ ಸರ್ಕಸ್ ನೋಡೋದೇ ಇಲ್ಲ ರಾಮಕೃಷ್ಣರು, ಭಾವಸ್ಥಲೇ ಇರ್ತಾರೆ, ಪೂರ್ತಿ ಭಾವರಾಜ್ಯದಲ್ಲಿ ಮುಳುಗೋಗ್ಬಿಟ್ಟಿರ್ತಾರೆ. ಆಮೇಲೆ ಅವ್ರನ್ನ ಕರ್ಕೊಂಡು ಬರ್ಬೇಕಾದ್ರೆ ಆವಾಗ ಅವರು ನಿಧಾನಕ್ಕೆ ಪ್ರಕೃತಸ್ಥರಾಗ್ತಾರೆ. ಆವಾಗ ಎಲ್ಲರೂ ಕೇಳ್ತಾರೆ ಭಕ್ತರು, ಏನಾಯ್ತು ನಿಮ್ಗೆ ಠಾಕೂರ್ ಅಂತ ಕೇಳಿದಾಗ ಆಗ ಹೇಳ್ತಾರೆ, ಸಿಂಹವನ್ನು ನೋಡಿದ ತಕ್ಷಣ ನನ್ಗೆ ದುರ್ಗೆ ನೆನಪಾಗ್ಬಿಡ್ತು. ಯಾಕೆ ದುರ್ಗೆ ನೆನಪಾಯ್ತು? ಸಿಂಹ ಯಾರ ವಾಹನ? ದುರ್ಗೆಯ ವಾಹನ ಅಲ್ವಾ, ಅವ್ರಿಗೆ ದುರ್ಗೆ ನೆನಪಾಗ್ಬಿಡ್ತು. ಹಾಗಾಗಿ ಏನಾಯ್ತು, ಅವ್ರು ಭಾವರಾಜ್ಯದಲ್ಲಿ ಮುಳುಗೋಗ್ಬಿಟ್ರು. ಆ ಥರ ಪ್ರತಿಯೊಂದು ವಸ್ತುವನ್ನು ಮಹಾತ್ಮರು ಜ್ಞಾನಿಗಳೇನ್ ಮಾಡ್ತಾರೆ, ಅದರಲ್ಲಿ ಭಗವಂತನನ್ನೇ ಕಾಣ್ತಾರೆ. ಆಮೇಲೆ ಇನ್ನೊಂದು
ಬಳಿಗೆ ಪರಬ್ರಹ್ಮಾದಿಶಕ್ತಿ ಎನಿತೋ.
ನಾಮ ಅವಳಿಗೆ, ಅಮ್ಮ ಎಂಬ ಒಂದೇ ನಾಮ ಸಾಕು ನಮ್ಮ ಪಾಲಿಗೆ, ಸಾಕು ನಮ್ಮ ಪಾಲಿಗೆ, ಸಾಕು ನಮ್ಮ ಪಾಲಿಗೆ.
ಅಂತ ಕಳಿಸಿದ್ರು ರಾಮಕೃಷ್ಣರು. ಆಗ ಇವಳು ಬಂದ್ಲು, ಕಾಳಿ ಪೂಜೆ ಘೋಷನ ಹೆಂಡತಿ ಬಂದ್ಲು. ಬಂದ್ಬಿಟ್ಟು ಶಾರದಾ ಮಾತೆಯವ್ರನ್ನ ಕೇಳ್ತಾರೆ, ಹೀಗೆ ಹಿಂಗೆ ಅವರು ಕಳಿಸಿದ್ದಾರೆ, ಪರಮಹಂಸರು ಕಳಿಸಿದ್ದಾರೆ, ನೀವೆಲ್ಲ ಶಕ್ತಿ ಇದೆ ಅಂತಲ್ಲ, ನನ್ನ ದಯಮಾಡಿ ನನ್ನ ಗಂಡನನ್ನ ಸುಧಾರಿಸಿ ಅಂತ ಹೇಳ್ಬಿಟ್ಟು ಕೇಳ್ಕೊಂಡು ಬನ್ನಿ. ಆಗ ಶ್ರೀಮಾತೆಯವ್ರಿಗೆ ಆಶ್ಚರ್ಯ ಆಗುತ್ತೆ, ಇದೇನಿದು ಹಿಂಗ್ ಮಾಡ್ಬಿಟ್ರಲ್ಲ ಅಂತ ಹೇಳ್ಬಿಟ್ಟು, ಇಲ್ಲಮ್ಮ ನಾನು ನಾನೇನು ಮಾಡೋದಿಲ್ಲ, ಅವರೇ ಮಾಡ್ಬೇಕಾಗಿರೋದು, ಅವರೇ ಅವರಿಂದಲೇ ಸಾಧ್ಯ ಎಲ್ಲಾನು, ನೀ ಅವ್ರ ಹತ್ರ ಹೋಗು ಅಂತ ಕಳಿಸ್ತಾರೆ. ಸರಿ, ರಾಮಕೃಷ್ಣ ಹತ್ರ ಮತ್ತೆ ಹೋದ್ಲವಳು. ಮತ್ತೆ ಹೇಳ್ತಾರೆ ರಾಮಕೃಷ್ಣರು, ಇಲ್ಲ ಇಲ್ಲ ಇಲ್ಲ, ಅವಳಿಗೆ ಅವಳಿಗೆ ಕೇಳು ನೀನು ಹೋಗಿ ಅಂತ ವಾಪಸ್ ವಾಪಸ್ ಕಳಿಸಿದ್ರು. ಹೀಗೆ ಎರಡ್ ಮೂರ್ ಸಲ ಅವಳು ಓಡಾಡಿದ್ಲು. ಪಾಪ ಅವಳಿಗೆ ತುಂಬಾ ಬೇಜಾರಾಗ್ಬಿಡ್ತು. ಆಗ ಕೊನೆಗೆ ಶ್ರೀಮಾತೆಯವರೇ ಅವಳ ಮುಖವನ್ನ ನೋಡದೆ, ಸರಿ ಆಯ್ತು ಬಾ ಅಂತ ಹೇಳ್ಬಿಟ್ಟು ಒಂದು ಬಿಲ್ವ ಪತ್ರೆಯನ್ನು ತೆಗೆದುಕೊಂಡು ಅದರಲ್ಲಿ ಶ್ರೀರಾಮಕೃಷ್ಣರ ಹೆಸರನ್ನು ಬರೆದ್ಬಿಟ್ಟು ಮಡಿಸ್ಬಿಟ್ಟು ಕೊಡ್ತಾರೆ. ನೋಡು, ಇದನ್ನ ನೀನು ಶ್ರದ್ಧೆಯಿಂದ ಪೂಜೆ ಮಾಡು ಇನ್ಮೇಲೆ ಅಂತ ಹೇಳ್ಬಿಟ್ಟು ಅವಳಿಗೆ ಕೊಟ್ಟು ಕಳಿಸ್ತಾರೆ. ಅವಳು ತಸ್ಯಾಂ ಜಾಗರ್ತಿ ಸಂಯಮಿ ಯಸ್ಯಾಂ ಜಾಗರ್ತಿ ಭೂತಾನಿ ಸಾ ನಿಶಾ ಪಶ್ಯತೋ ಮುನೇಹಿ. ಅಂದ್ರೆ ಎಲ್ಲಾ ಪ್ರಾಣಿಗಳು ಪ್ರಾಣಿಗಳಿಗೆ ಯಾವುದು ರಾತ್ರಿ ಆಗಿರುತ್ತೋ ಅಲ್ಲಿ ಸಂಯಮಿ ಅನ್ನೋನು ಎಚ್ಚೆತ್ತಿರ್ತಾನೆ. ಸಂಯಮಿ ಅಂತ ಹೇಳಿದ್ರೆ ಜ್ಞಾನಿ ಅಂತ ಇಲ್ಲಿ ಅರ್ಥ. ಮತ್ತೆ ಎಲ್ಲಿ ಪ್ರಾಣಿಗಳು ಎಚ್ಚರ ಎಚ್ಚೆತ್ತಿರುವವೋ ಅಲ್ಲಿ ನೋಡತಕ್ಕ ಮುನಿ ರಾತ್ರಿ ಆಗಿರುತ್ತೆ. ಇದನ್ನ ನಮ್ಮ ನಮ್ಗೆ ಹೇಗೆ ಇದರ ಒಳ ಅರ್ಥ ಅಂತರಾರ್ಥ ಏನಪ್ಪಾ ಅಂತ ಹೇಳಿದ್ರೆ, ಜ್ಞಾನಿಗಳಿಗೆ ಯಾವುದು ಆ, ಬೆಳಕಾಗಿರುತ್ತೋ ಅದು ಪ್ರಾಪಂಚಿಕರಿಗೆ ಅದು ಕತ್ತಲಾಗಿರುತ್ತೆ. ಪ್ರಾಪಂಚಿಕರಿಗೆ ಯಾವುದು ಕತ್ತಲಾಗಿರುತ್ತೋ ಅದು ಜ್ಞಾನಿಗಳಿಗೆ ಬೆಳಕಾಗಿರುತ್ತೆ. ಅಂದ್ರೆ ಪ್ರಾಪಂಚಿಕರು ಅವ್ರಿಗೆ ತುಂಬಾ ಇಷ್ಟ ಏನು, ವಿಷಯ ಸುಖದಲ್ಲಿ ಮಗ್ನ ಆಗಿರೋದು, ಇಂದ್ರಿಯಗಳ ಒಂದು ಆ, ಭೋಗದಲ್ಲಿ ಮಗ್ನ ಆಗಿರ್ತಾರೆ, ಅವ್ರಿಗೆ ಅದು ಇಷ್ಟ, ಅದರಲ್ಲಿ ಅವರು ಮುಳುಗಿರ್ತಾರೆ. ಆದ್ರೆ ಜ್ಞಾನಿಗೆ ಯಾವ್ದು ಇಷ್ಟ, ಯಾವಾಗೂನು ಭಗವಂತನ ಒಂದು ಸಾನ್ನಿಧ್ಯದಲ್ಲಿ ಭಗವಂತನ ಒಂದು ಸ್ಮರಣೆಯಲ್ಲಿ ಅವನು ಮುಳುಗಿರ್ತಾನೆ, ಅದು ಅವನಿಗೆ ಇಷ್ಟ ಮಾಡುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಯಾರ ಇಂದ್ರಿಯ ನಿಗ್ರಹ ಇರೋದಿಲ್ವೋ ಅವನ ಮನಸ್ಸು ಹೇಗಿರುತ್ತಪ್ಪ ಅಂತ ಹೇಳಿದ್ರೆ, ಗಾಳಿಯಲ್ಲಿ ತುಂಬಾ ಜೋರ್ ಗಾಳಿ ಬೀಸ್ತಾ ಇರುತ್ತೆ, ಸಮುದ್ರದಲ್ಲಿ ಹಡಗಿರುತ್ತೆ, ಅದು ಹೆಂಗೆ ಗಾಳಿಗೆ ಹೆಂಗೆ ತೇಲ್ಕೊಂಡು ಚೆಲ್ಲಾಪಿಲ್ಲಿಯಾಗಿ ಹೋಗ್ತಾ ಇರುತ್ತೋ ಆ ತರ ನಮ್ಮ ಮನಸ್ಸು ಕಂಟ್ರೋಲಲ್ಲೇ ಇರೋದಿಲ್ಲ, ದಿಕ್ಕಾಪಾಲ ಓಡ ಓಡೋಗ್ತಾ ಇರುತ್ತೆ. ಇದರಲ್ಲಿ ಕಠೋಪನಿಷತ್ತಲ್ಲಿ ಒಂದು ಆ, ಶ್ಲೋಕ ಬರುತ್ತೆ, ಏನಪ್ಪಾ ಅಂತ ಹೇಳಿದ್ರೆ, ಅದರಲ್ಲಿ ಮನಸ್ಸನ್ನ ನಮ್ಮ ಒಂದು ಕುದುರೆಗಳಿಗೆ ಹೋಲಿಸ್ತಾರೆ. ಕುದುರೆಗಳ ನಾವು ರಥದಲ್ಲಿ ಹೋಗ್ಬೇಕಾದ್ರೆ ಕುದುರೆ ಲಗಾಮು ಗಟ್ಟಿಯಾಗಿತ್ತು ಅಂತ ಹೇಳಿದ್ರೆ ಏನಾಗುತ್ತೆ, ಕುದುರೆ ನಮ್ಮನ್ನ ಸರಿಯಾದ ದಾರಿಯಲ್ಲಿ ಕರ್ಕೊಂಡು ಹೋಗುತ್ತೆ. ಆ ಲಗಾಮ್ ಏನಾದ್ರೂ ನಾವು ಸಡಿಲಗೊಳಿಸಿದ್ರೆ ಏನಾಗುತ್ತೆ, ಕುದುರೆ ಅದರ ಪಾಡಿಗೆ ಅದು ಹೋಗುತ್ತೆ, ಅದೆಲ್ಲೆಲ್ಲೋ ನಮ್ಮನ್ನ ಎಳ್ಕೊಂಡು ಹೋಗುತ್ತೆ. ಆ ತರ ಈ ಮನಸ್ಸು ಅನ್ನೋದು ಅಷ್ಟು ನಮ್ಮನ್ನ ಕರೆಕ್ಟಾಗಿ ಇಡೋದು ಯಾವುದು? ಮನಸ್ಸು. ಮನಸ್ಸು ಚಂಚಲ ಆಗದೆ ಮನಸ್ಸು ಸ್ಥಿರವಾಗಿತ್ತು ಅಂತ ಹೇಳಿದ್ರೆ ಏನಾಗುತ್ತೆ? ನಾವು ಸುಖ ದುಃಖಗಳನ್ನ ಎಲ್ಲವನ್ನ ನಾವು ಸಮಾನವಾಗಿ ನೋಡುವ ಒಂದು ಶಕ್ತಿ ನಮಗೆ ಬರುತ್ತೆ.